ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಹೊಸ ವರ್ಷದ ಸಂಭ್ರಮಕ್ಕೆ ಒಮೈಕ್ರಾನ್ ಟೆನ್ಷನ್ ಕ್ರಿಯೇಟ್ ಆಗ್ಬಿಟ್ಟಿದೆ. ನಾಳೆಯಿಂದ ಹತ್ತು ದಿನ night curfew ಜಾರಿಗೆ ಬರ್ತಾ ಇದೆ. ಪೊಲೀಸರು ಈಗ night curfew ಜಾರಿಗೆ ಬೇಕಾದಂತ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ನಾಳೆ ರಾತ್ರಿ ಹತ್ತು ಗಂಟೆಯಿಂದ ಹತ್ತು ದಿನಗಳ ಕಾಲ ನೆಕ್ಸ್ಟ್ ಡೇ ಮಾರ್ನಿಂಗ್ ಐದು ಗಂಟೆ ತನಕ night curfew ಜಾರಿಯಲ್ಲಿ ಇರುತ್ತೆ. ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದಾನು ಕೂಡ ಒಂದಿಷ್ಟು ತಯಾರಿಗಳು ಅಂತ ಬೇಕಾಗುತ್ತೆ. ಆ ತಯಾರಿಯಲ್ಲಿ ಪೊಲೀಸರಿದ್ದಾರೆ. ಕರ್ಫ್ಯೂಗೆ ಹೋಟೆಲ್, ಬಾರ್, ಪಬ್ ಮಾಲೀಕರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ನೈಟ್ ಕರ್ಫ್ಯೂನಿಂದ ಹೊಸ ವರ್ಷದ ವ್ಯಾಪಾರಕ್ಕೆ ಹೊಡೆತ ಬೀಳುತ್ತೆ. ಸರ್ಕಾರದ ಕ್ರಮ ಇದು ಅವೈಜ್ಞಾನಿಕವಾಗಿದೆ, ಸರಿಯಾಗಿಲ್ಲ ಅಂತ ಹೋಟೆಲ್, ಬಾರ್, ಪಬ್ ಮಾಲೀಕರು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಜನರ ಆರೋಗ್ಯದ ದೃಷ್ಟಿಯಿಂದ ಕರ್ಫ್ಯೂ ಅಗತ್ಯ ಇದೆ. ರಾಜ್ಯದಲ್ಲಿ ಆರ್ಥಿಕತೆ ಈಗ ಚೇತರಿಕೆ ಕಾಣ್ತಾ ಇದೆ, ಅದೆಲ್ಲವೂ ಕೂಡ ನಮಗೆ ಗೊತ್ತಿದೆ, ನಮ್ಮ ಗಮನದಲ್ಲಿ ಇದೆ ಅಂತ ಹೇಳಿದ್ದಾರೆ ಸಿಎಂ.
ಆಗಲೇ ಎಲ್ಲ ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ. ಆರೋಗ್ಯ ದೃಷ್ಟಿಯಿಂದ ಅಷ್ಟೇ, ನಾವು ನಮಗೂ ಕೂಡ ವ್ಯವಹಾರ ವ್ಯಾಪಾರ ನಡಿಬೇಕನ್ನುವಂಥದ್ದು, ಎಕಾನಮಿ ಪಿಕಪ್ ಆಗಿದೆ, ಅದ್ರ ಬಗ್ಗೆಯೂ ಕೂಡ ಇದೆ. ಆಗಲೇ ಎಲ್ಲ ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ. ಆರೋಗ್ಯ ದೃಷ್ಟಿಯಿಂದ ಅಷ್ಟೇ, ನಾವು ನಮಗೂ ಕೂಡ ವ್ಯವಹಾರ ವ್ಯಾಪಾರ ನಡಿಬೇಕನ್ನುವಂಥದ್ದು, ಎಕಾನಮಿ ಪಿಕಪ್ ಆಗಿದೆ, ಅದ್ರ ಬಗ್ಗೆಯೂ ಕೂಡ ಇದೆ.
ಇನ್ನು ನಾಳೆಯಿಂದ ರಾಜ್ಯಾದ್ಯಂತ night curfew ಜಾರಿಯಾಗುತ್ತೆ. ಬೆಂಗಳೂರಲ್ಲಿ ಎಲ್ಲಾ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ ಅಂತ ನಗರ ಪೊಲೀಸ್ ಆಯುಕ್ತ ಕಮಲ್ ಪಂತ್ ಹೇಳಿದ್ದಾರೆ. ನಾಕಾಬಂದಿ ಮಾಡಿ ಎಲ್ಲ ಕಡೆ ನಾವು ಬಂದ್ ಮಾಡ್ತೀವಿ. ಆಸ್ಪತ್ರೆಗೆ ಹೋಗುವವರು ದಾಖಲೆ ತೋರಿಸಿ ಹೋಗಬಹುದು, ಟಿಕೆಟ್ ತೋರಿಸಿ ಪ್ರಯಾಣಿಕರು ಟ್ರಾವೆಲ್ ಮಾಡಬಹುದು ಅಂತ ಹೇಳಿದ್ದಾರೆ.
ಸರ್ಕಾರದ ಆದೇಶ ಪ್ರಕಾರ ಹತ್ತು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆವರೆಗೆ night curfew ಇರುತ್ತದೆ. ಇದರಲ್ಲಿ ಯಾರಿಗೆ ಆದೇಶ ಪ್ರಕಾರ ಹೊರಗಡೆ ಬರಲಿಕ್ಕೆ ಅನುಮತಿ ಇದೆ, ಅಂದರೆ ಯಾರು ಏರ್ಪೋರ್ಟು, ರೈಲ್ವೆ ಸ್ಟೇಷನಲ್ಲಿ ಹೋಗ್ತಾರೆ, ಇಲ್ಲಾಂದರೆ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡ್ತಾರೆ, ಅವ್ರಿಗೆ ಮಾತ್ರ ಇದಕ್ಕೆ ಅವಕಾಶ ಇರುತ್ತದೆ. ಉಳಿದೆಲ್ಲ ಯಾರಿಗೆ ಇಲ್ಲಿ ಎಮರ್ಜೆನ್ಸಿ ಕೆಲಸ ಅವರು ಬಿಟ್ಟರೆ ಬೇರೆ ಯಾರಿಗೆ ಹೊರಗಡೆ ಬರಲಿಕ್ಕೆ ಅವಕಾಶ ಇರಲ್ಲ. ಈ ವ್ಯವಸ್ಥೆ ಏಳನೇ ತಾರೀಕುವರೆಗೆ ಆದೇಶದಲ್ಲಿ ಇದೆ. ಅದಕ್ಕೆ ನಾವು ಒಂದು ಪೂರಕವಾಗಿ ನಮ್ಮ ಪ್ರತ್ಯೇಕ ಮ್ಯಾಜಿಸ್ಟ್ರಿಯಲ್ ಆರ್ಡರನ್ನು ಕೂಡ ಇವತ್ತು ಜಾರಿ ಮಾಡ್ತೀವಿ. ಎಲ್ಲರೂ ಜನರು ಇದನ್ನು ಅದು ಪಾಲಿಸಬೇಕು ಮತ್ತು ಇದಕ್ಕೆ ಯಾವ ಥರದ್ದು ಈ ಕಾನೂನು ರೀತಿಯಿಂದ ಅದಕ್ಕೆ ಅಡಚಣೆ ಮಾಡಬಾರ್ದು ಮತ್ತು ಉಲ್ಲಂಘನೆ ಮಾಡಬಾರ್ದು. ಆ ಥರ ಮಾಡಿದರೆ ಅವ್ರ ಮೇಲೆ ಕಾನೂನು ರೀತಿಯಿಂದ ಕ್ರಮ ತಗೋಬೇಕಾಗುತ್ತದೆ. ಸಂಪೂರ್ಣವಾಗಿ ನಾವು ಇಡೀ ಕಡೆ ಎಲ್ಲ ನಾಕಾಬಂದಿ ಮಾಡಿ ಎಲ್ಲ ಕಡೆ ಬಂದ್ ಮಾಡ್ತೀವಿ. ಆಮೇಲೆ ನಮ್ಮ ಪೆಟ್ರೋಲಿಂಗ್ ಮತ್ತು ನೈಟ್ ಪೆಟ್ರೋಲಿಂಗ್ ಇದ್ದೇ ಇರುತ್ತದೆ. ಯಾರ ಈ ಥರ ಉಲ್ಲಂಘನೆ ಮಾಡಿದರೆ ಅವರಿಗೆ ನಾವು ಡಿಟೈನ್ ಮಾಡಬೇಕಾಗ್ತದೆ. ಅದಕ್ಕೆ ಕೂಡ ವ್ಯವಸ್ಥೆ ನಾವು ಅಲ್ಲಿ ಡಿಟೈನಿಂಗ್ ಡಿಟೆನ್ಷನ್ಗೆ ಬೇರೆ ವೆಹಿಕಲ್ ಕೂಡ ವ್ಯವಸ್ಥೆ ಮಾಡಿರ್ತೀವಿ. ಇಲ್ಲ, ಪಾಸ್ ಯಾವುದು ಯಾರಿಗೆ ಇಶ್ಯೂ ಆಗಲ್ಲ. ಈಗ ನಿಮ್ಮ ಕೆಲಸದ್ದು ಅಗತ್ಯ ಏನಿದೆ ಅದಕ್ಕೆ ನೀವೇ ತೋರಿಸ್ಕೋಬೇಕಾಗತ್ತದೆ. ರೈಲ್ವೆ ಸ್ಟೇಷನ್, ಏರ್ಪೋರ್ಟಿಗೆ ಹೋಗಬೇಕಾದ್ರೆ ಅದಕ್ಕೆ ನಿಮ್ಮದು ಟಿಕೆಟ್ ಬುಕ್ಕಿಂಗ್ ಅದು ತೋರಿಸ್ಬೇಕು. ಇಲ್ಲಾಂದರೆ ನಿಮ್ಮ ಹಾಸ್ಪಿಟಲ್ ಹೋಗಬೇಕು, ಹಾಸ್ಪಿಟಲ್ಗೆ ಏನು ಅದು ಮೆಡಿಕಲ್ ಡಾಕ್ಯುಮೆಂಟ್ ಅದು ತೋರಿಸ್ಬೇಕಾಗುತ್ತದೆ. ಇಲ್ಲ ಅಂದರೆ ನೀವು ಏನು ನೈಟ್ ಶಿಫ್ಟಲ್ಲಿ ಕೆಲಸ ಮಾಡ್ತೀರಾ ಅದಕ್ಕೆ ಸಂಬಂಧಪಟ್ಟ ನಿಮ್ಮ I D card ಇರಬೇಕು.
ಇನ್ನು ಹೋಟೆಲ್, ರೆಸ್ಟೋರೆಂಟ್, ಬಾರ್, ಪಬ್ಗಳಲ್ಲಿ ಶೇಕಡ ಐವತ್ತರಷ್ಟು ಸಾಮರ್ಥ್ಯಕ್ಕಷ್ಟೇ ಸೀಮಿತಗೊಳಿಸಿದೆ ಸರ್ಕಾರ. ಇದಕ್ಕೆ ಹೋಟೆಲ್ ಮಾಲೀಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಿರ್ಬಂಧ ಮಾಡೋದೇ ಆದ್ರೆ ಎಲ್ಲವನ್ನೂ ನಿರ್ಬಂಧಿಸಿ ತಾರತಮ್ಯ ಯಾಕೆ ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ಇನ್ನು ಬೆಂಗಳೂರಲ್ಲಿ ಹೋಟೆಲ್ ಮಾಲೀಕರ ಜೊತೆ ನಮ್ಮ ಪ್ರತಿನಿಧಿ ಶರಣು ಹಂಪಿ ಮಾತನಾಡಿಸಿದ್ದಾರೆ, ನೋಡೋಣ.
ರಾಜ್ಯದಲ್ಲಿ ಒಮೈಕ್ರಾನ್ ಕೇಸಸ್ ಹೆಚ್ಚಳ ಆಗ್ತಿರೋ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಹೊಸ ಮಾರ್ಗಸೂಚಿಯನ್ನ ಇಂದು ಪ್ರಕಟಪಡಿಸಿದೆ. ಅದರ ಹಿನ್ನೆಲೆಯಲ್ಲಿ ಹೋಟೆಲ್, ಪಬ್, ಬಾರ್, ರೆಸ್ಟೋರೆಂಟ್ಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಮಾತ್ರ ಜನರನ್ನು ಅಲೋ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಸೊ ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ ಆಗ್ತಿರೋದೇನೆಂದ್ರೆ, ಸಾರ್ವಜನಿಕ ಬೇರೆ ಬೇರೆ ಸ್ಥಳಗಳು ಅಂದರೆ B M T C, K S R T C ಇಂಥ ಸಾರಿಗೆ ಇದರಲ್ಲಿ ಮತ್ತು ಮಾಲ್ಗಳಲ್ಲಿ, ಮೆಟ್ರೋಗಳಲ್ಲಿ ಸೆಂಟ್ ಪರ್ಸೆಂಟ್ ಇರುತ್ತೆ. ಆದರೆ ಹೋಟೆಲ್ಗಳಲ್ಲಿ ಯಾಕೆ ಫಿಫ್ಟಿ ಪರ್ಸೆಂಟ್ ಅನ್ನೋದು ಈಗ ಹೋಟೆಲ್ ಮಾಲೀಕರ ಪ್ರಶ್ನೆ. ಬನ್ನಿ, ಈ ಬಗ್ಗೆ ಮಾತಾಡಲಿಕ್ಕೆ ಇಲ್ಲಿರುವಂಥ ಗ್ರಾಹಕರನ್ನ ಮಾತಾಡ್ತೀನಿ ಮೊದಲು, ಅವ್ರು ಏನು ಹೇಳ್ತಾರೆ ಅಂತೇಳಿ. ಸರ್, ಫಿಫ್ಟಿ ಪರ್ಸೆಂಟ್ ಅಂಥೇಳಿ ಮಾಡ್ತಿರೋದು ಒಮೈಕ್ರಾನ್ ಕೇಸಸ್ ಹಿನ್ನೆಲೆಯಲ್ಲಿ ಮಾಡ್ತಾ ಇರೋದು. ಸೊ ಇದು ಸರಿ ಇದೆ ಅಂತ ಅನಿಸ್ತಾ ಇಲ್ವಾ? ಯಾಕಂದ್ರೆ ಕೇಸಸ್ ಜಾಸ್ತಿ ಆಗಬಾರ್ದು, ಸ್ಪ್ರೆಡ್ ಆಗಬಾರ್ದು ಅಂತೇಳಿ ಮಾಡಿರೋದು.
ಬರೇ ಹೋಟ್ಲು ಮಾಡೋದ್ರಿಂದ ಏನು ಉಪಯೋಗ ಇಲ್ಲ. ಮಾಡಿದ್ರೆ ಎಲ್ಲ ಮಾಡಬೇಕು. ಬರೇ ಹೋಟ್ಲಿಗೆ ಮಾಡಿದ್ರೆ ಏನಾಗತ್ತೆ, ಪಾಪ ಅವ್ರಿಗೂ ವ್ಯಾಪಾರ ಹಾಳ ಹಾಳಾಗತ್ತೆ. ಜಾಸ್ತಿ ಕ್ರೌಡ್ ಇರೋ ಕಡೆ ಮಾಡಬೇಕಾದ್ದೇ ಅದು. ಮಾಡಿದ್ರೆ ಟೋಟಲಿ ಮಾಡಬೇಕು, ಇಲ್ಲಾಂದರೆ ಮಾಡಬಾರ್ದು, ಏನು ಉಪಯೋಗ ಇಲ್ಲ.
ಅಲ್ಲ ಸರ್, ಕೇಸಸ್ ಜಾಸ್ತಿ ಆಗ್ತಾ ಇದೆ. ಮೊದಲ ಹಂತದಲ್ಲಿ ಈಗ ಮಾಡಿರೋದು, ಎರಡನೇ ಹಂತದಲ್ಲಿ ಇನ್ನೂ ಕೇಸ್ ಏನಾದ್ರು ಜಾಸ್ತಿ ಆದರೆ ಎಲ್ಲ ವರ್ಗಗಳಲ್ಲೂ ಎಲ್ಲ ಇದರ ವಲಯಗಳಲ್ಲೂ ಕೂಡ ಈ ರೀತಿಯಾದ ರಿಸ್ಟ್ರಿಕ್ಷನ್ಸ್ ಅನ್ನ ಮಾಡುತ್ತೆ. ಬಟ್ ಮಾಡ್ತಿರೋದು ಸರಿ ಅಂತ ಅನಿಸ್ತಿದೆ ಅಲ್ವಾ?
ಇಲ್ಲ, ಇದು ಮಾಡ್ತಿರೋ ಸರಿಗಿಲ್ಲ. ಬರೇ ಹೋಟ್ಲಿಗೆ ಮಾಡಿದ್ರೆ ಅದು ಏನು ನಿಮಗೆ ಕಂಡು ಬರೋಲ್ಲ. ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಡಿಫ್ರೆನ್ಸಲ್ಲಿ ಇರ್ಬೋದು ಅಷ್ಟೇ ಹೊರತು. ಜಾಸ್ತಿ ಎಲ್ಲಿ ಕ್ರೌಡ್ ಇರ್ತಿದ್ದೋ ಮಾಲ್ಗಳಲ್ಲಿ, ಸಿನಿಮಾ ಥಿಯೇಟ್ರುಗಳಲ್ಲಿ, ಶಾಪಿಂಗ್ ಕಾಂಪ್ಲೆಕ್ಸು, ಅದನ್ನು ಮಾಡಬೇಕು.
ನ್ಯೂ ಇಯರ್ ಸೆಲೆಬ್ರೇಷನ್ ಜಾಸ್ತಿ ಇರುತ್ತೆ, ಜಾಸ್ತಿ ಜನ ಹೊರಗಡೆ ಬರ್ತಾರನ್ನೋ ಕಾರಣಕ್ಕಾಗಿ ಸರ್ಕಾರ ಈ ರೀತಿಯಾದಂಥ ಡಿಸಿಷನ್ ಅನ್ನ ತೆಗೆದುಕೊಂಡಿದೆ. ಬನ್ನಿ, ಈ ಬಗ್ಗೆ ಮಾತಾಡಲಿಕ್ಕೆ ಹೋಟೆಲ್ನ ಮಾಲಕರಿದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ತೀನಿ, ಅವ್ರು ಏನು ಹೇಳ್ತಾರೆ ಅಂತೇಳಿ. ಸರ್, ಈಗ ಕರೋನಾ ಎರಡು ಕಳೆದ ಎರಡು ವರ್ಷದಿಂದ ನಿಮಗೆ ಸಂಕಷ್ಟ ಇದೆ, ಬಟ್ ಈಗ ಸ್ವಲ್ಪ ಚೇತರಿಸ್ಕೊಳ್ತಾ ಇದ್ರಿ ಈ ಟೈಮಲ್ಲಿ. ಬಟ್ ಒಮೈಕ್ರಾನ್ ಕೇಸಸ್ ಕೂಡ ಜಾಸ್ತಿ ಆಗ್ತಾ ಇದೆ, ಇದನ್ನ ಕನ್ಸಿಡರೇಷನ್ ಮಾಡಿಕೊಂಡು ಸರ್ಕಾರ ನಿರ್ಧಾರ ತೆಗೆದುಕೊಂಡಿದೆ. ಏನ್ ಹೇಳ್ತೀರಾ ಈ ಬಗ್ಗೆ?
ನೋಡಿ, ಸರ್ಕಾರ ನಿರ್ಧಾರ ಮಾಡೋದೇ ಎಲ್ಲ ಉಲ್ಟಾ ನಿರ್ಧಾರ. ಒಂದಕ್ಕೆ ನೋಡಿ, ಈಗ ಇಪ್ಪತ್ತೆಂಟರಿಂದ ಏಳನೇ ತಾರೀಕುವರೆಗೆ ಮಾಡಿದ್ದಾರೆ, ಹತ್ತು ದಿವಸ night curfew ಅಂತ ಜಾರಿ ಮಾಡಿದ್ದಾರೆ. ಅದು ಹೋಟೆಲ್ಲು, ಪಬ್ಬು, ಬಾರು, ಇಲ್ಲಿ ಮಾತ್ರ ಒಮಿಕ್ರಾನ್ ಸಂಖ್ಯೆ ಹರಡೋ ಸಂಖ್ಯೆನಾ? ಅದ್ರ ಬಗ್ಗೆ ಏನಾದರೂ ಒಂದು ರಿಪೋರ್ಟ್ ಇದೆಯಾ, ಮಾಹಿತಿ ಇದೆಯಾ? ಹಾಗಾದ್ರೆ ಗೌರ್ಮೆಂಟ್ ಬಸ್ಸಲ್ಲಿ ಬರಲ್ವಾ? ಹಾಗಾದ್ರೆ ಮೆಟ್ರೋ ಟ್ರೈನಲ್ಲಿ ಇವತ್ತು ನೋಡ್ತಾ ಇದ್ದೀವಿ, ಫುಲ್ ಓಡ್ತಾ ಇದೆ. ಪ್ರತಿಯೊಂದು ಮಾಲ್ಗಳಲ್ಲೂ ಸಂಖ್ಯೆಗಳು ಭಾನುವಾರ ಆದ ತಕ್ಷಣ ಜನ ಸೇರ್ತಾ ಇದ್ದಾರೆ, ದೇವಸ್ಥಾನಗಳಲ್ಲೂ ಜನ ಸೇರ್ತಾ ಇದ್ದಾರೆ. ಬರೇ ಪಬ್ಬು ಅಥವಾ ಬಾರು ಅಥವಾ ಪಬ್ಬು ಅಥವಾ ಹೋಟೆಲ್ಗಳಲ್ಲಿ ಮಾತ್ರ ಒಮಿಕ್ರಾನ್ ಸಂಖ್ಯೆ ಜಾಸ್ತಿ ಆಗಿದೆ. ಏನಾದರೂ ಮಾಹಿತಿ ಇದೆಯಾ ಅವ್ರ ಹತ್ರ?
night curfew ಇಂದ ನಿಮಗೆ ಏನ್ ತೊಂದರೆ ಆಗುತ್ತೆ ಸರ್? ಯಾಕಂದ್ರೆ ಪಾರ್ಸಲ್ಗೆ ಅವಕಾಶ ಕೊಡಬಹುದು.
ನೋಡಿ, ಈಗಾಗಲೇ ಹೋಟೆಲ್ಗಳು ಸಂಖ್ಯೆನೇ ಇವಾಗ ಓಪನ್ ಆಗಿರೋದು ಸುಮಾರು ಒಂದು ಮೂವತ್ತು ಪರ್ಸೆಂಟ್ ಹೋಟ್ಲು, ನಲ್ವತ್ತು ಪರ್ಸೆಂಟ್ ಹೋಟ್ಲು, ಐವತ್ತು ಪರ್ಸೆಂಟ್ ಹೋಟ್ಲು ಮ್ಯಾಕ್ಸಿಮಮ್ ಇವಾಗ ಓಪನ್ ಆಗಿದೆ. ಪ್ರತಿ ಹೋಟ್ಲ್ಗಳು ಓಪನ್ನೇ ಆಗಲಿಲ್ಲ. ಕಾರಣ ಏನಂದರೆ, ಕರೋನಾದಲ್ಲಿ ಪ್ರತಿಯೊಬ್ಬರಿಗೂ ಸಂಕಷ್ಟ ಇತ್ತು. ಒಂದು ಕಾರ್ಮಿಕರ ಕೊರತೆ ಇತ್ತು, ಜೊತೆಗೆ ಬಿಸ್ನೆಸ್ ಇರಲಿಲ್ಲ. ಇವಾಗ ಒಂದು ಸ್ವಲ್ಪ ಚೇತರಿಕೆ ಕಾಣ್ತಾ ಇದೆ. ಆ ಚೇತರಿಕೆ ಕಾಣುವಾಗ ಬರೇ ಹೋಟೆಲ್ಗಳಿಗೆ ಮಾತ್ರ ಇವ್ರು ಕಣ್ ಕಾಣ್ತಾ ಇದೆಯಾ? ಬೇರೆ ಉದ್ಯಮ ಕಾಣಲ್ವಾ? ಹಾಗಾದ್ರೆ ಬೇರೆ ಇವತ್ತು ಮಾರ್ಕೆಟ್ ಒಳಗಡೆ ಹೋಗಿ ನೋಡಿ ನೀವು, ಬರೇ ಹತ್ತು ದಿವಸದಲ್ಲಿ ಬರೀ ಹೋಟೆಲಲ್ಲಿ ಮಾತ್ರ ಜಾಸ್ತಿ ಸಂಖ್ಯೆ ಏರುತ್ತಾ? ಅವೈಜ್ಞಾನಿಕವಾಗಿ ಬರೇ ಹೋಟೆಲ್ಗಳಿಗೆ ಟಾರ್ಗೆಟ್ ಮಾಡೋದು ತಪ್ಪು ಇದು. ಈ ರೀತಿಯಾಗಿ ಪ್ರತಿಯೊಂದು, ಯಾಕಂತೇಳಿ ವ್ಯವಹಾರ ನಡೆಯುವ ಸ್ಥಳನೇ ಇವಾಗ ಈ ಒಂದು ಹತ್ತು ದಿವಸದಲ್ಲೇ ವ್ಯಾಪಾರ ಆಗುವಂಥ ಸ್ಥಳ. ಜನ ಹತ್ತು ಗಂಟೆ ಮೇಲೆ ನೀವು ಹೊರಗಡೆ ಬರಬೇಡಿ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ.
ಹೋಟೆಲ್ ಮಾಲೀಕರ ಮಾತು. ಬಟ್ ಅವ್ರು ಪ್ರಶ್ನೆ ಕೇಳ್ತಾ ಇರೋದು ಎಸೆನ್ಷಿಯಲ್ ಸರ್ವಿಸ್ ಆಧಾರದ ಅಡಿಯಲ್ಲಿ ಹೋಟೆಲ್ ಕೂಡ ಬರುತ್ತೆ. ಆದರೆ ಜನಸಂಖ್ಯೆ ಜನಸಂದಣಿ ಇರುವಂಥ ಪ್ರದೇಶಗಳಲ್ಲಿ, ಮಾಲ್ಗಳಲ್ಲಿ, B M T C, K S R T C ಹೀಗೆ ಎಲ್ಲ ಕಡೆಗೂ ಅಲ್ಲಿ ಸೆಂಟ್ ಪರ್ಸೆಂಟ್ ಇದೆ. ನಮಗೆ ಯಾಕೆ ಫಿಫ್ಟಿ ಪರ್ಸೆಂಟ್? ಇದರಿಂದ ಕಳೆದ ಎರಡು ವರ್ಷದಿಂದ ನಾವು ಸಂಕಷ್ಟದಲ್ಲಿದ್ದೀವಿ, ಮತ್ತೂ ಕೂಡ ಸಂಕಷ್ಟಕ್ಕೆ ನೂಗಬೇಡಿ, ಇನ್ನೊಮ್ಮೆ ಪುನರ್ ಪರಿಶೀಲಿಸಿ ಅನ್ನೋದು ಹೋಟೆಲ್ ಮಾಲೀಕರ ಅಭಿಪ್ರಾಯ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ನೂರ್ ಜೊತೆ ಶರಣು ಹಂಪಿ, news eighteen Kannada.
ಇನ್ನು ರಾಜ್ಯಾದ್ಯಂತ ಹತ್ತು ದಿನ ನೈಟ್ ಕರ್ಫ್ಯೂಗೆ ಭಾರಿ ವಿರೋಧ ವ್ಯಕ್ತವಾಗಿದೆ. ಬಾರ್ ರೆಸ್ಟೋರೆಂಟ್ಗಳಲ್ಲಿ ಶೇಕಡ ಐವತ್ತರಷ್ಟು ಅವಕಾಶ ಮಾತ್ರ ಯಾಕೆ ಅಂತ ಮದ್ಯ ಮಾರಾಟ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಗೋವಿಂದರಾಜ್ ಹೆಗಡೆ ಅವರ ಜೊತೆ ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ, ನೋಡೋಣ.
ಪಬ್ ಬಾರ್ ರೆಸ್ಟೋರೆಂಟ್ಗಳಲ್ಲಿ ಶೇಕಡ ಐವತ್ತು ಶೇಕಡ ಜನರನ್ನು ಮಾತ್ರ ನಾವು ಅವಕಾಶ ನೀಡುವಂಥದ್ದು. ಈ ಬಗ್ಗೆ ಸರ್ಕಾರದ ನಿಯಮಗಳ ಬಗ್ಗೆ ತಾವು ಆ, ತಮ್ಮ ಅನಿಸಿಕೆ?
ಸರ್, ಇದರಿಂದ ನಮಗೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳು ಅಂದರೆ ಕ್ಲಬ್ ಇರ್ಬೋದು, ಸಿ ಎಲ್ ಸೆವೆನ್ ಇರ್ಬೋದು, ಸಿ ಎಲ್ ನೈನ್ ಇರ್ಬೋದು, ಸ್ಟಾರ್ ಹೋಟೆಲ್ಗಳಿರ್ಬೋದು, ನಮಗೆ ತುಂಬ ನಷ್ಟ ಆಗ್ತದೆ. ಇದರ ಅರ್ಥ ನಮಗೆ ಅನ್ಯಾಯ ಆಗಿದೆ. ರಸ್ತೆಗಳಲ್ಲಿ ನರ್ತಿಸುವುದು ವಗೇರೆ ವಗೇರೆಗಳನ್ನು ಅದ್ರ ಬಗ್ಗೆ ನಾವೇನು ಮಾತಾಡಲ್ಲ, ಅದಕ್ಕೆ ಅಲೋ ಮಾಡಿ ಅಂತ ನಾವು ಹೇಳೋಕ್ಕೆ ಹೋಗಲ್ಲ. ನಮ್ಮ ಸಂಸ್ಥೆಗಳ ಬಗ್ಗೆ ನಮ್ಮದು ನಿಗಾ ಅಷ್ಟೇ. ಈಗಾಗಲೇ ನಾವು ಎರಡು ವರ್ಷದ ನಿಮ್ಮ ಕೋವಿಡ್ನಿಂದ ತುಂಬ ನಷ್ಟದಲ್ಲಿದ್ದೀವಿ, ಸ್ವಲ್ಪ ಚೇತರಿಸಿಕೊಳ್ತಾ ಇದ್ದೀವಿ. ಈ ಹೊಸ ವರ್ಷದ ಒಂದು ಆಚರಣೆ ನಮಗೆ ಸಿಕ್ಕಿದರೆ ನಮ್ಮ ಲೈಸೆನ್ಸುದಾರರು ಸ್ವಲ್ಪ ಚೇತರಿಸಿಕೊಳ್ತಾರೆ. ಅಟ್ಲೀಸ್ಟ್ ನಮಗೆ ಒಂದು ಮೂವತ್ತೊಂದು ಅಥವಾ ಒಂದನೇ ತಾರೀಕು ರೆಸ್ಟೋರೆಂಟ್ಗಳಿಗೆ ಎರಡೇ ದಿನ ಇರುವುದು ಅದು ಆಚರಣೆ ಅಷ್ಟೇ. ರೆಸ್ಟೋರೆಂಟ್ಗಳಲ್ಲಿ ಆಹಾರದೊಂದಿಗೆ ಮದ್ಯವನ್ನು ಸೇವಿಸಲಿಕ್ಕೆ ನಮ್ಮ ಲೈಸೆನ್ಸ್ ಟೈಮಿಂಗ್ಸ್ನಲ್ಲಿ ನಮಗೆ ಅವಕಾಶವನ್ನು ಸರ್ಕಾರ ಮಾಡಿಕೊಡಬೇಕು.
ಆ, ಕೊರೋನಾ ಆತಂಕ, ಜನರು ಸೇರ್ತಾರೆ ಪಬ್ ರೆಸ್ಟೋರೆಂಟ್ಗಳಲ್ಲಿ ಅನ್ನುವಂಥದ್ದು ಆತಂಕ ಸರ್ಕಾರದ್ದು. ಯಾವ ಥರ ಇದೆಯಾ ಆತಂಕ?
ನಿಯಮಾವಳಿ ರೂಪಿಸಲಿ, ನಾವು ಪಾಲಿಸ್ತೀವಿ ಅದನ್ನು. ನೀವು ಫಿಫ್ಟಿ ಪರ್ಸೆಂಟ್ ಅಂತ ಹೇಳ್ಕೊಂಡು ನಮಗೆ ಆ ಥರ ಮಾಡಿದರೆ ಕಷ್ಟ ಆಗ್ತದೆ ಅದು. ನೀವು ಹತ್ತು ಗಂಟೆ ಟೈಮ್ ಅಂತ ಹೇಳಿದರೆ ನ್ಯೂ ಇಯರ್ ಆಚರಣೆ ಇರೋದು ಯಾವಾಗ? ಹತ್ತು ಗಂಟೆ ನಂತರನೇ ಇರೋದು ನ್ಯೂ ಇಯರ್ ಆಚರಣೆ. ನೀವು ಹತ್ತು ಗಂಟೆ ಅನ್ನೋದು ಹತ್ತು ಗಂಟೆಗೆ ಕ್ಲೋಸ್ ಮಾಡಿ ಫಿಫ್ಟಿ ಪರ್ಸೆಂಟ್ ಕೆಪಾಸಿಟಿ ಅಂತ ಹೇಳಿದರೆ ತುಂಬ ಕಷ್ಟ ಆಗ್ತದೆ ಅದು. ನಮಗೆ ಇದು ಆಸೆ ಅಲ್ಲ, ನಮಗೆ ಎರಡು ವರ್ಷದಲ್ಲಿ ಆಗಿರುವ ನಷ್ಟವನ್ನು ಸ್ವಲ್ಪ ಸರಿದೂಗಿಸಿಕೊಳ್ಳಲಿಕ್ಕೆ ನಾವು ಮಾಡ್ತಿರುವಂಥ ಪ್ರಯತ್ನ ಇದು. ಆಸೆ ಅಂತ ಎಣಿಸ್ಕೊಳ್ಳೋದೇ ಬೇಡ.
ಸರ್ಕಾರಕ್ಕೆ ತಾವು ಕೊಡುವಂಥ ಸಲಹೆ
ಸಲಹೆ ಏನಿಲ್ಲ, ಸರ್ಕಾರಕ್ಕೆ ನಮ್ಮದು ವಿನಂತಿ ಅಷ್ಟೇ. ಮದ್ಯ ಮಾರಾಟಗಾರರಿಂದ ಎಷ್ಟು ರೆವಿನ್ಯೂ ಬಂತು ಅನ್ನೋದನ್ನು ನೋಡುವುದನ್ನು ಬಿಟ್ಟರೆ ಸಲಹೆಯನ್ನು ಸರ್ಕಾರ ತಗೊಳ್ಳಲ್ಲ. ನಾವು ವಿನಂತಿ ಮಾಡಿಕೊಳ್ಳೋದು, ದಯವಿಟ್ಟು ಒಂದು ಟೂ ಡೇಸ್ ಆದರೂ ನಮಗೆ ಅವಕಾಶವನ್ನು ಮಾಡಿಕೊಡಿ ಅಂತ.
ಇದು ಗೋವಿಂದರಾಜ ಹೆಗಡೆ ಅವರ ಮಾತು. ಎರಡು ದಿನ ನಮಗೆ ಅವಕಾಶ ಕೊಡಬೇಕು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದೇ ರೂಲ್ಸ್ಗಳನ್ನು ಮಾಡಿ, ಆದರೆ ಪಬ್ ರೆಸ್ಟೋರೆಂಟ್ಗಳಲ್ಲಿ ಜನರಿಗೆ ಅವಕಾಶ ಕೊಡಿ ಅನ್ನುವಂಥದ್ದು ಗೋವಿಂದರಾಜ ಹೆಗಡೆ ಅವರ ಮಾತು. Parikshit Shet, news eighteen Kannada, Udupi.
ಇನ್ನು ಹೊಸ ವರ್ಷಕ್ಕೆ ಬೆಂಗಳೂರಲ್ಲಿ ಟಫ್ ರೂಲ್ಸ್ ಜಾರಿಗೆ ಬರ್ತಾ ಇದೆ. ಪ್ರಮುಖ ಸ್ಥಳಗಳಲ್ಲಿ ಪೊಲೀಸರು ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. ಸಭೆ ಸಮಾರಂಭ ಅದ್ದೂರಿ ಆಚರಣೆ ಯಾವುದು ಮಾಡಂಗಿಲ್ಲ ಅಂತ ಸರ್ಕಾರ ನಿರ್ಬಂಧ ಹೇರಿದೆ. ಅದರಲ್ಲೂ ನ್ಯೂ ಇಯರ್ ಅಂತಂದ್ರೆ ಬೆಂಗಳೂರಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಇರೋದು M G road, Brigade road, Church Street. ಆ ರಸ್ತೆಗಳಲ್ಲಿ ಈಗ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಸಿಸಿಟಿವಿ ಕ್ಯಾಮೆರಾನ ಅಳವಡಿಸಿದ್ದಾರೆ ಪೊಲೀಸರು. ನಾಳೆ ರಾತ್ರಿ ಹತ್ತು ಗಂಟೆ ಆದ್ಮೇಲೆ ಜನ ಆ ರೋಡ್ಗಳಲ್ಲಿ ಓಡಾಟ ಮಾಡಂಗಿಲ್ಲ. ಚರ್ಚ್ ಸ್ಟ್ರೀಟ್ ಅಲ್ಲಿ ನೂರು ಸಿಸಿಟಿವಿಗಳನ್ನ ಅಳವಡಿಕೆ ಮಾಡಿದ್ದಾರೆ. ಬ್ಯಾರಿಕೇಡ್ ಹಾಕಿ ರಸ್ತೆ ಬಂದ್ ಮಾಡೋದಕ್ಕೆ ನಿರ್ಧಾರ ಮಾಡಿಕೊಂಡಿದ್ದಾರೆ. night curfew ಸ್ಟಾರ್ಟ್ ಆದ್ಮೇಲೆ ಪ್ರಮುಖ ರಸ್ತೆಗಳನ್ನ ಬಂದ್ ಮಾಡೋದಕ್ಕೆ ಪೊಲೀಸ್ ಇಲಾಖೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಈಗ ಚರ್ಚ್ ಸ್ಟ್ರೀಟ್ ರಸ್ತೆಯಲ್ಲಿ ತೋರಿಸ್ತಾ ಇದ್ದೀವಿ. ಸೊ ನ್ಯೂ ಇಯರ್ ಸೆಲೆಬ್ರೇಷನ್ ಅಂತಂದ್ರೆ ಪ್ರತಿ ವರ್ಷ ಕೊರೋನಾಗೂ ಮುಂಚೆ ನಾವು ನೋಡಿರೋದು ಲೈಟಿಂಗ್ ಎಲ್ಲ ಹಾಕ್ತಾರೆ. ಪ್ಲಸ್ ಹನ್ನೆರಡು ಗಂಟೆಗೆ ಅಲ್ಲಿ ಅದ್ದೂರಿ ಸೆಲೆಬ್ರೇಷನ್ ಕೂಡ ಇರುತ್ತೆ. ಬಟ್ ಈ ಸಲ ಯಾವುದೇ ಸೆಲೆಬ್ರೇಷನ್ ಅಲ್ಲಿ ಇರೋದಿಲ್ಲ. ಇನ್ನು ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ. night curfew ಸ್ಟಾರ್ಟ್ ಆಗ್ತಾ ಇದ್ದಂತೆ ಹತ್ತು ಗಂಟೆಗೆ ಬ್ಯಾರಿಕೇಡ್ ಹಾಕ್ಬಿಟ್ಟು ರೋಡ್ ಎಲ್ಲ ಬಂದ್ ಮಾಡ್ತಾರೆ. ಇನ್ನು ಬೆಂಗಳೂರಿನ ಚರ್ಚ್ ಸ್ಟ್ರೀಟ್ ಅಲ್ಲಿ ಪೊಲೀಸರ ಸಿದ್ಧತೆ ಹೇಗಿದೆ, ನಮ್ಮ ಪ್ರತಿನಿಧಿ ಮುನಿರಾಜು ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡೋಣ.
ನ್ಯೂ ಇಯರ್ ಬಂತು ಅಂದ್ರೆ ನವ ವಧುವಿನಂತೆ ಶೃಂಗಾರಗೊಂಡು ಜಗಮಗಿಸ್ತಾ ಇದ್ದಂತ ಚರ್ಚ್ ಸ್ಟ್ರೀಟ್ ಮತ್ತೆ ಬ್ರಿಗೇಡ್ ರಸ್ತೆ ಈ ಬಾರಿ ಬಿಕೋ ಅಂತ ಇರುವಂತದ್ದು. ಯಾಕಂದ್ರೆ ರಾಜ್ಯದಲ್ಲಿ ಮತ್ತೆ ಬೆಂಗಳೂರು ನಗರದಲ್ಲಿ ಒಮಿಕ್ರಾನ್ ಕೊರೋನಾ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇರೋದ್ರಿಂದ ಸರ್ಕಾರ ಈ ಬಾರಿಯೂ ಸಹ ಒಂದು ನ್ಯೂ ಇಯರ್ ಆಚರಣೆಗೆ ಬ್ರೇಕ್ ಹಾಕಿರೋದು ಮತ್ತೆ night curfew ಸಹ ಈ ಬಾರಿ ಜಾರಿ ಮಾಡಿರೋದ್ರಿಂದ ಈ ಒಂದು ಭಾಗದಲ್ಲಿ ಒಂದು ಹೊಸ ವರ್ಷದ ಸಂಭ್ರಮಕ್ಕೆ ಎಲ್ಲ ಒಂದ್ ಕಡೆ ಬ್ರೇಕ್ ಬಿದ್ದಿದೆ ಅಂತಾನೆ ಹೇಳ್ಬೇಕಾಗುತ್ತೆ. ಈಗಾಗಲೇ ನಾವು ಚರ್ಚ್ ಸ್ಟ್ರೀಟ್ ನಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಸನ್ನಿವೇಶ ಅಂತೇಳಿ. ಯಾಕಂದ್ರೆ ಏನ್ ಇಪ್ಪತ್ತೆಂಟನೇ ತಾರೀಕಿನಿಂದ ಒಂದು night curfew ಜಾರಿ ಆಗುತ್ತೆ ಮತ್ತೆ ನ್ಯೂ ಇಯರ್ಗೂ ಆಚರಣೆಗೂ ಸಹ ಸಾಕಷ್ಟು ಒಂದು ನಿಯಮಗಳನ್ನ ಇಲ್ಲಿ ಹಾಕಿರೋದ್ರಿಂದ ಈ ಒಂದು ರಸ್ತೆಯಲ್ಲಿ ಯಾವುದೇ ರೀತಿಯ ಒಂದು ಹಬ್ಬ ಸಂಭ್ರಮ ಆಗಲಿ ಅಥವಾ ವಿದ್ಯುತ್ ದೀಪಗಳ ಒಂದು ಅಲಂಕಾರ ಆಗಲಿ ಏನೂ ಸಹ ಕಾಣ್ತಾ ಇಲ್ಲ. ಯಾಕಂದ್ರೆ ಪ್ರತಿ ವರ್ಷ ಇಲ್ಲಿ ನ್ಯೂ ಇಯರ್ ಬಂತು ಅಂದ್ರೆ ಒಂದು ವಿದ್ಯುತ್ ದೀಪ ಅಲಂಕಾರಗಳಿಂದ ಒಂದು ಈ ಒಂದು ರಸ್ತೆ ಕಂಗೊಳಿಸ್ತಾ ಇತ್ತು. ಸಾವಿರಾರು ಜನ ಈ ಒಂದು ರಸ್ತೆಯಲ್ಲಿ ಒಂದು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋದಕ್ಕೆ ರಾತ್ರಿ ವೇಳೆ ಬರ್ತಾ ಇದ್ರು. ಆದ್ರೆ ಈ ಬಾರಿ night curfew ಇದೆ ಮತ್ತೆ ಪಬ್ ಅಂಡ್ ಬಾರ್ಗಳು ಓಪನ್ ಮಾಡೋದಕ್ಕೆ ಹತ್ತು ಗಂಟೆ ತನಕ ಮಾತ್ರ ಅವಕಾಶ ಇರೋದ್ರಿಂದ ಆನಂತರ ಯಾರು ಸಾರ್ವಜನಿಕರು ಓಡಾಡೋದಕ್ಕೂ ಸಹ ಅವಕಾಶ ಇಲ್ಲ ಅಂತೇಳಿ ಈಗ ಒಂದು ಒಂದು ಸರ್ಕಾರ ಒಂದು ಆದೇಶವನ್ನು ಮಾಡಿದೆ. ಅದರಿಂದ ಇಲ್ಲಿ ಮಾಡ್ತಿದ್ದಂತ ಎಲ್ಲಾ ಸಿದ್ಧತೆಗಳಿಗೂ ಸಹ ಈ ಬಾರಿ ಬ್ರೇಕ್ ಹಾಕಿರುವಂತದ್ದು. ಆದ್ರೂ ಸಹ ಜನ ಸೇರ್ಬೋದು ಅನ್ನೋ ಒಂದು ದೃಷ್ಟಿಯಿಂದ ಪಬ್ ಮತ್ತೆ ಬಾರ್ಗಳ ಬಳಿ ಸುಮಾರು ಹತ್ತು ಗಂಟೆ ತನಕ ಒಂದು ತೆರೆಯೋದಕ್ಕೆ ಒಂದು ಅವಕಾಶವನ್ನು ಕೊಟ್ಟಿರುವಂತದ್ದು. ಆದ್ರಿಂದ ಈ ಒಂದು ರಸ್ತೆಯಲ್ಲಿ ಸಿ ಸಿ ಟಿವಿಗಳನ್ನು ಸಹ ಒಂದು ಅಳವಡಿಕೆ ಮಾಡಿದ್ದಾರೆ. ಯಾರು ಸಹ ಜನ ಒಂದು ಹತ್ತು ಗಂಟೆ ನಂತರ ಸುಮ್ ಸುಮ್ಮನೆ ಓಡಾಡಬಾರ್ದು ಮತ್ತೆ ಬೇಕಾಬಿಟ್ಟಿಯಾಗಿ ಓಡಾಡಿದ್ರೆ ಅಂತವ್ರನ್ನ ಪತ್ತೆ ಮಾಡಿ ಅವ್ರ ಮೇಲೆ ಒಂದು ಕಾನೂನು ಕ್ರಮ ಜರುಗಿಸ್ತೀವಿ ಅಂತೇಳಿ ಈಗಾಗಲೇ ಪೊಲೀಸ್ ಕಮಿಷನರ್ ಅವರೇ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು.
ಬ್ರಿಗೇಡ್ ರಸ್ತೆ ಇರ್ಬೋದು, ಎಂ ಜಿ ರಸ್ತೆ ಇರ್ಬೋದು, ಮತ್ತೆ ಚರ್ಚ್ ಸ್ಟ್ರೀಟ್ ಇರ್ಬೋದು, ಇಂದಿರಾನಗರ, ಕೋರಮಂಗಲ ಎಲ್ಲಿಯೂ ಸಹ ರಾತ್ರಿ ಹತ್ತು ಗಂಟೆ ನಂತರ ಜನ ಓಡಾಡಬಾರ್ದು. ಮತ್ತೆ ಸುಮ್ ಬೇಕಾಬಿಟ್ಟಿಯಾಗಿ ವಿನಾಕಾರಣ ಓಡಾಡಿದ್ರೆ ಅಂತವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತೀವಿ ಅಂತೇಳಿ ಒಂದು ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ದಾರೆ. ಮತ್ತೆ ಪಬ್ ಮತ್ತೆ ರೆಸ್ಟೋರೆಂಟ್ಗಳು ಸರ್ಕಾರದ ಆದೇಶದ ಅನ್ವಯ ರಾತ್ರಿ ಹತ್ತು ಗಂಟೆ ತನಕ ಮಾತ್ರ ಓಪನ್ ಮಾಡಬೇಕು, ಹತ್ತು ಗಂಟೆ ಮೀರಿದ ನಂತರ ಎಲ್ಲರೂ ಸಹ ಕ್ಲೋಸ್ ಮಾಡಬೇಕು ಅಂತೇಳಿ ಒಂದು ಈಗ ಒಂದು ಸೂಚನೆ ಕೊಟ್ಟಿರುವಂಥದ್ದು. ಅದು ನ್ಯೂ ಇಯರ್ ಇರ್ಬೋದು, ಮತ್ತೆ night curfew ಜಾರಿಯಾದ ಬಳಿಕ ಪ್ರತಿ ದಿನವೂ ಒಂದೇ ರೂಲ್ಸ್ ಇರುತ್ತೆ ಅಂತೇಳಿ ಈಗ ಒಂದು ಖಡಕ್ಕಾಗಿ ಒಂದು ಆದೇಶವನ್ನ ಸರ್ಕಾರ ಮತ್ತೆ ಪೊಲೀಸರು ಸಹ ಕೊಟ್ಟಿರುವಂಥದ್ದು. ಅದರಿಂದ ಈ ಬಾರಿ ನ್ಯೂ ಇಯರ್ಗೆ ಪ್ರತಿ ವರ್ಷ ಶೃಂಗಾರಗೊಳ್ತಿದ್ದಂಥ ಈ ಒಂದು ರಸ್ತೆಗಳೇನಿದೆ ಅದು ಈ ಬಾರಿ ನ್ಯೂ ಇಯರ್ಗೆ ಬಿಕೋ ಅನ್ನುವಂಥ ವಾತಾವರಣ ಇಲ್ಲಿ ಕಂಡು ಬರ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ನೂರ್ ಅಹಮದ್.
ಘರ್ ವಾಪಸಿ ಬಗ್ಗೆ ಸಂಸದ ತೇಜಸ್ವಿ ಸೂರ್ಯ ಮಾತನಾಡಿದ್ರು. ಮತಾಂತರ ಆದವರು ಮೂಲ ಧರ್ಮಕ್ಕೆ ವಾಪಸ್ ಬನ್ನಿ ಅಂತ ಸಂಸದ ತೇಜಸ್ವಿ ಸೂರ್ಯ ಕರೆ ಕೊಟ್ಟಿದ್ರು. ಉಡುಪಿಯಲ್ಲಿ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ಇದಕ್ಕೆ ಯೂತ್ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಶ್ರೀನಿವಾಸ್ ಕಿಡಿಕಾರಿದ್ದಾರೆ. ಸಂಸದನಾಗಿ ದ್ವೇಷ ಭಾಷಣ ಮಾಡೋದನ್ನ ಬಿಡಬೇಕು, ಭಾವನಾತ್ಮಕವಾಗಿ ಈ ತರ ಹೇಳಿಕೆಗಳನ್ನ ನೀವು ಕೊಡೋದು, ಮರಳು ಮಾಡೋದನ್ನ ಬಿಟ್ಟು ಬಿಡಿ ಅಂತ ತೇಜಸ್ವಿ ಸೂರ್ಯ ಹೇಳಿಕೆಗೆ ಬಿ ವಿ ಶ್ರೀನಿವಾಸ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
Only option left for the Hindus is to reconvert all those people who have gone out of the Hindu fold. There is only one possible solution. There is only one solution to address this anomaly. ಪ್ರತಿಯೊಂದು ದೇವಸ್ಥಾನವು, ಪ್ರತಿಯೊಂದು ಮಠವೂ ಕೂಡ ಇಯರ್ಲಿ ಟಾರ್ಗೆಟ್ಸ್ ಇರ್ಬೇಕು ನಮಗೆ. ಇಷ್ಟು ಈ ವರ್ಷದಲ್ಲಿ ನಾವ್ ಇಷ್ಟು ಜನನ ವಾಪಸ್ಸು ಹಿಂದೂ ಧರ್ಮ ಕರ್ಕೊಂಡು ಬಂದಿದೀವಿ, ಈ ಹಬ್ಬಕ್ಕೆ ನಾವ್ ಇಷ್ಟು ಜನ ವಾಪಸ್ ಕರ್ಕೊಂಡ್ ಬಂದಿದೀವಿ. ಇನ್ನೂ ಒಂದ್ ಹೆಜ್ಜೆ ಹೋಗಿ ಹೇಳ್ತೀನಿ, ಟಿಪ್ಪು ಜಯಂತಿಯನ್ನ ನಾವು ಆಚರಿಸಬೇಕು. ಟಿಪ್ಪು ಜಯಂತಿ ದಿವಸ ಯಾವ್ಯಾವ ಜಾಗದಲ್ಲಿ ಟಿಪ್ಪು ಸುಲ್ತಾನನ ಜಾಗದಲ್ಲಿ ಟಿಪ್ಪು ಸುಲ್ತಾನನ ಖಡ್ಗದ ಕಾರಣದಿಂದ ಯಾರ್ಯಾರು ಮುಸ್ಲಿಂ ಕನ್ವರ್ಟ್ ಆಗಿದ್ರು ಆ ಎಲ್ಲಾ ಜನರನ್ನ ಟಿಪ್ಪು ಜಯಂತಿಯಿಂದ ನಮ್ಮ ಮಠ ಮಾನ್ಯದರು ವಾಪಸ್ ಹಿಂದೂ ಧರ್ಮ ಕರ್ಕೊಂಡು ಬರಬೇಕು. This is when ಪುನರುಜ್ಜೀವನ of Hindustan will happen.
ನಲ್ಲಿ ಯಾವ ರೀತಿ ಬೇಕು ಆ ರೀತಿ ಬಂದು ಹೇಳಿಕೆ ಕೊಡೋದು, ಪ್ರಚಾರ ಪ್ರಚಾರವನ್ನು ತೆಗೆದುಕೊಳ್ಳೋದು, ಜನರ ಗಮನವನ್ನು ಸೆಳೆಯೋದು ಬೇರೆ ಕಡೆಗೆ. ಯಾಕೆಂದರೆ ಇವರ ತಪ್ಪುಗಳನ್ನ ಮುಚ್ಚೋದಕ್ಕೆ ಈ ರೀತಿಯಾದಂಥ ಭಾವ ಭಾವನಾತ್ಮಕವಾದಂಥ ಹೇಳಿಕೆಗಳನ್ನ ಕೊಟ್ಟು ಜನರ ಮೈಂಡನ್ನು ಎಲ್ಲೋ ಒಂದು ಕಡೆ ಬೇರೆ ರೀತಿಗೆ ಎಳೆಯೋಂಥ ಕೆಲಸ ಮಾಡ್ತಿದ್ದೀರಾ. ಇದನ್ನೆಲ್ಲ ಬಿಟ್ಟು ತಮ್ಮ ಮುಂದೆ ಭಾಳಷ್ಟು ದೊಡ್ಡ ಜವಾಬ್ದಾರಿ ಇದೆ, ಆ ಕೆಲಸಗಳನ್ನ ಮಾಡಿರಿ. ನೀವು ಯುವ ಮೋರ್ಚಾದ ಅಧ್ಯಕ್ಷರು ಒಂದು ಮಾದರಿಯಾಗಿರಬೇಕು. ಏನೇ ಒಂದು ಪ್ರತಿಯೊಂದು ಹೇಳಿಕೆಗಳಾಗಲಿ ಕೆಲಸಗಳಾಗಲಿ ದೇಶದ ಯುವಕರಿಗೆ ಒಂದು ಮೆಸೇಜ್ ಕೊಡೋವಂಥದ್ದಾಗಿರಬೇಕು. ಈ ರೀತಿಯಾದಂಥ ಹೇಳಿಕೆಗಳನ್ನ ಕೊಡೋದ್ರಿಂದ ಪರ್ಟಿಕ್ಯುಲರಾಗಿ ಪ್ರತಿ ಯಾವುದೋ ಒಂದು ವರ್ಗವನ್ನು ಇದು ಮಾಡೋಂಥದ್ದು, ಅಲ್ಲಿ ಮಾಬ್ ಲಿಂಚಿಂಗ್ ಆಗಿದ್ದೆ ಅದಕ್ಕೆ ಪ್ರೋತ್ಸಾಹಿಸೋದು, ಇಂಥದನ್ನೆಲ್ಲ ಬಿಟ್ಟು ಜನಸಾಮಾನ್ಯರ ಬಗ್ಗೆ ಚರ್ಚೆಗಳನ್ನ ಮಾಡಿ ಯಾವ ರೀತಿ ರಾಜ್ಯದಲ್ಲಿ ದೇಶದಲ್ಲಿ ಯುವಕರು ತತ್ತರಿಸೋಗಿದ್ದಾರೆ, ಎಲ್ಲೋ ಒಂದು ಕಡೆ ಮಾನಸಿಕ ಅಸ್ವಸ್ಥಕ್ಕೆ ಹೋಗ್ತಾ ಇದ್ದಾರೆ, ಡಿಪ್ರೆಷನಲ್ಲಿದ್ದಾರೆ. ಅವರಿಗೆ ಬೇಕಾದಂಥ ನಿಜವಾಗ್ಲೂ ನೀವು ಈ ದೇಶದ ಬಗ್ಗೆ, ರಾಜ್ಯದ ಬಗ್ಗೆ ಏನಾರ ಕಾಳಜಿ ಇತ್ತು ಅಂದರೆ ಈ ರೀತಿಗಳನ್ನ ಕೆಲಸ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಇನ್ನು ಘರ್ ವಾಪಸಿ ಬಗ್ಗೆ ತೇಜಸ್ವಿ ಸೂರ್ಯ ಏನ್ ಹೇಳಿಕೆ ಕೊಟ್ಟಿದ್ರು ಉಡುಪಿಯಲ್ಲಿ, ಆ ಹೇಳಿಕೆಯನ್ನ ನಾನು ವಾಪಸ್ ಪಡ್ಕೊಳ್ತೀನಿ ಅಂತ ಟ್ವಿಟರ್ ನಲ್ಲಿ ಹೇಳ್ಕೊಂಡಿದ್ದಾರೆ. ಹೇಳಿಕೆ ವಿವಾದ ಆಗ್ತಾ ಇದ್ದ ಬೆನ್ನಲ್ಲೇ ತೇಜಸ್ವಿ ಸೂರ್ಯ ಈ ಬಗ್ಗೆ ಟ್ವೀಟ್ ಅನ್ನ ಮಾಡಿದ್ದಾರೆ. ಘರ್ ವಾಪಸಿ ಹೇಳಿಕೆಯನ್ನ ನಾನು ಹಿಂದಕ್ಕೆ ಪಡ್ಕೊಳ್ತಾ ಇದ್ದೀನಿ, ನನ್ನ ಹೇಳಿಕೆ ನಾನು ವಾಪಸ್ ಪಡ್ಕೊಳ್ತಿದ್ದೀನಿ ಅಂತ ಟ್ವೀಟ್ ಮಾಡಿದ್ದಾರೆ. ಅಲ್ಲಿಗೆ ತೇಜಸ್ವಿ ಸೂರ್ಯ ಯೂ ಟರ್ನ್ ಹೊಡೆದಿದ್ದಾರೆ ಘರ್ ವಾಪಸಿ ವಿಚಾರವಾಗಿ. ಯಾವಾಗ ಅವ್ರ ಸ್ಟೇಟ್ಮೆಂಟ್ ವೈರಲ್ ಆಯ್ತು ಮತ್ತೆ ಅದಕ್ಕೆ ವಿರೋಧ ವ್ಯಕ್ತವಾಯ್ತು, ಅದು ವಿವಾದವಾಗಿ ಕನ್ವರ್ಟ್ ಆಯ್ತು. ಸದ್ಯಕ್ಕೆ ತೇಜಸ್ವಿ ಸೂರ್ಯ ಟ್ವಿಟರ್ ನಲ್ಲಿ ನಾನು ನನ್ನ ಹೇಳಿಕೆ, ನನ್ನ ಸ್ಟೇಟ್ಮೆಂಟ್ ಅನ್ನ ವಾಪಸ್ ಪಡ್ಕೊಳ್ತೀನಿ ಅಂತ ಹೇಳಿ ಯೂ ಟರ್ನ್ ಹೊಡೆದಿದ್ದಾರೆ. ನನ್ನ ಹೇಳಿಕೆ ಬೇಷರತ್ ವಾಪಸ್ ಪಡೆಯೋದಾಗಿ ಟ್ವಿಟರ್ ನಲ್ಲಿ ಅವ್ರು ಹಾಕೊಂಡಿದ್ದಾರೆ. ಹೇಳಿಕೆ ವಿವಾದ ಆಗ್ತಾ ಇದ್ದ ಬೆನ್ನಲ್ಲೇ ತೇಜಸ್ವಿ ಸೂರ್ಯ ಮತ್ತೊಂದು ಟ್ವೀಟ್ ಅನ್ನ ಮಾಡಿದ್ದಾರೆ. ನನ್ನ ಹೇಳಿಕೆಯನ್ನ ವಾಪಸ್ ಪಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಯಾವಾಗ ತೇಜಸ್ವಿ ಸೂರ್ಯ ಈ ಘರ್ ವಾಪಸಿ ಬಗ್ಗೆ ಮಾತಾಡಿದ್ರು, ಹಿಂದೂಸ್ತಾನದ ಪುನರುಜ್ಜೀವನ ಆಗಬೇಕು, ಇಯರ್ಲಿ ಟಾರ್ಗೆಟ್ ಕೊಡಬೇಕು, ಈ ಧಾರ್ಮಿಕ ಸಂಸ್ಥೆಗಳಲ್ಲಿ, ದೇವಸ್ಥಾನಗಳಲ್ಲಿ ಇಂತಿಷ್ಟು ಜನರನ್ನ ನಾವು ವಾಪಸ್ ಕರ್ಕೊಂಡು ಬಂದಿದ್ದೀವಿ ಹಿಂದೂ ಧರ್ಮಕ್ಕೆ, ಮರು ಮತಾಂತರ ಮಾಡಿದೀವಿ, ಟಾರ್ಗೆಟ್ ಎಲ್ಲ ಕೊಡಬೇಕು, ಇಂಥದ್ದಾಗಬೇಕು ಕೆಲಸ ಅಂತ ಹೇಳ್ಬಿಟ್ಟು ಯಾವಾಗ ಭಾಷಣದಲ್ಲಿ ಉಲ್ಲೇಖ ಮಾಡಿದ್ರು, ಆ ಒಂದು ಆ ಭಾಷಣದ ಕಂಟೆಂಟ್ ಏನಿದೆ ಅದು ಸಾಕಷ್ಟು ವೈರಲ್ ಆಗ್ತಾ ಇತ್ತು. ಜೊತೆಗೆ ಅದಕ್ಕೆ ಒಂದಿಷ್ಟು ಪರ ವಿರೋಧ ಚರ್ಚೆಗಳು ವ್ಯಕ್ತವಾಗ್ತಾ ಇತ್ತು. ಅದೇ ವಿಚಾರವಾಗಿ ಕಾಂಗ್ರೆಸ್ ತೀವ್ರ ಖಂಡನೆಯನ್ನು ವ್ಯಕ್ತಪಡಿಸ್ತು. ಯಾಕಂದ್ರೆ ಇವ್ರು ಈ ತರ ಸ್ಟೇಟ್ಮೆಂಟ್ ಕೊಡೋ ಮುಖಾಂತರ ಭಾವನಾತ್ಮಕವಾಗಿ ಒಂದು ದ್ವೇಷದ ಭಾಷಣವನ್ನ ಮಾಡ್ತಾ ಇದ್ದಾರೆ, ಅಂದ್ರೆ ಆ ಆ ತರ ವಿಚಾರಗಳನ್ನ ಜನರಲ್ಲಿ ತುಂಬಾ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಇದನ್ನ ಖಂಡಿಸ್ತಾ ಇತ್ತು. ಈಗ ಯಾವಾಗ ಅದು ವಿವಾದ ಆಯ್ತು, ಕಾಂಟ್ರವರ್ಸಿ ಆಗ್ತಾ ಇದೆ ಅಂತ ಗೊತ್ತಾದ ತಕ್ಷಣ ನನ್ನ ಹೇಳಿಕೆಯನ್ನ ನಾನು ವಾಪಸ್ ಪಡ್ಕೊಳ್ತಾ ಇದ್ದೀನಿ, ತನ್ನ ಹೇಳಿಕೆ ಬೇಷರತ್ ವಾಪಸ್ ಪಡಿತಾ ಇದ್ದೀನಿ ಅಂತ ಯೂ ಟರ್ನ್ ಹೊಡೆದಿದ್ದಾರೆ. ಇನ್ನು ಮತಾಂತರದ ಬಗ್ಗೆ ನಿಮ್ಮ ನ್ಯೂಸ್ ಏಟೀನ್ ಕನ್ನಡದಲ್ಲಿ ನಾವು ಡೈಲಿ ಫಾಲೋ ಅಪ್ ಮಾಡ್ತಾ ಇದ್ವಿ. ಮತ್ತೆ ಮೂರೂ ಧರ್ಮದ ಮುಖಂಡರನ್ನ ಕರೆಸ್ಬಿಟ್ಟು ನಾವು ಡಿಬೇಟ್ ನಲ್ಲಿ ಅವ್ರಿಗೂ ಅವಕಾಶ ಮಾಡಿಕೊಟ್ಟಿದ್ವಿ ಅವ್ರವ್ರ ಅಭಿಪ್ರಾಯವನ್ನ ತಿಳಿಸೋದಕ್ಕೆ. ಯಾವಾಗ ಸರ್ಕಾರ ಒಂದು ಹೆಜ್ಜೆ ಮುಂದೆ ಇಡ್ತು, ಈಗ ಮಸೂದೆಯನ್ನ, ಮತಾಂತರ ನಿಷೇಧ ಮಸೂದೆಯನ್ನ ಕಾಯ್ದೆ ಸ್ವರೂಪಕ್ಕೆ ತರೋ ತರೋದಕ್ಕೆ ಸರ್ಕಾರ ಮುಂದಾಯ್ತು, ಅದನ್ನ ಸದನದಲ್ಲಿ ಮಂಡಿಸಿದಂತ ಟೈಮ್ನಲ್ಲಿ ಆಗ ಮೂರೂ ಪಕ್ಷದ ಅಂದ್ರೆ ಸಾರಿ ಮೂರು ಧರ್ಮದ ಮುಖ್ಯಸ್ಥರಿಗೆ ನಾವು ಅವಕಾಶವನ್ನ ಮಾಡಿಕೊಟ್ಟಿದ್ವಿ ಅವರವರ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದಕ್ಕೆ. ಆಗಿಂದಲೂ ಕೂಡ ನಿರಂತರವಾಗಿ ನಾವು ಈ ಬಗ್ಗೆ ಫಾಲೋ ಅಪ್ ಮಾಡ್ತಲೇ ಇದ್ದೀವಿ. ಒಂದ್ ಹೆಜ್ಜೆ ಮುಂದೆ ಹೋಗಿ ಉಡುಪಿಯಲ್ಲಿ ಒಂದು ಸಮಾರಂಭದಲ್ಲಿ ಮಾತಾಡುವಂತ ಟೈಮ್ನಲ್ಲಿ, ಕಾರ್ಯಕ್ರಮದಲ್ಲಿ ಮಾತಾಡುವಂತ ಟೈಮ್ನಲ್ಲಿ ತೇಜಸ್ವಿ ಸೂರ್ಯ ಮರುಮತಾಂತರ ಆಗ್ಬೇಕು, ಹಿಂದೂ ಧರ್ಮಕ್ಕೆ ವಾಪಸ್ ಕರ್ಕೊಂಡು ಬರ್ಬೇಕು ಅಂತೆಲ್ಲ ಒಂದು ಸ್ಟೇಟ್ಮೆಂಟ್ ಕೊಟ್ರು. ಅದು ಯಾವ ಕಾಂಟ್ರವರ್ಸಿ ತರ ಕ್ರಿಯೇಟ್ ಆಯ್ತು. ಈಗ ನನ್ನ ಹೇಳಿಕೆ ನಾನು ವಾಪಸ್ ಪಡ್ಕೊಳ್ತಾ ಇದ್ದೀನಿ ಅಂತ ಟ್ವಿಟರ್ನಲ್ಲಿ ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಇದ್ರ ಮೇಲೇನೂ ಈಗ ಸಾಕಷ್ಟು ಟೀಕೆಗಳು ವ್ಯಕ್ತವಾಗುತ್ತೆ, ಇಲ್ಲ ಅಂತಲ್ಲ, ಬಟ್ ಯೂ ಟರ್ನ್ ಹೊಡೆದಿದ್ದಾರೆ. ಹಾಗಾದ್ರೆ ಉಡುಪಿಯಲ್ಲಿ ಮರು ಮತಾಂತರದ ಬಗ್ಗೆ ತೇಜಸ್ವಿ ಸೂರ್ಯ ಏನಂತ ಕಮೆಂಟ್ ಮಾಡಿದ್ರು, ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಮತ್ತೊಮ್ಮೆ ನೋಡೋಣ.
Left for only option left for the Hindus is to reconvert all those people who have gone out of the Hindu fold. There is only one possible solution. There is only one solution to address this anomaly. ಪ್ರತಿಯೊಂದು ದೇವಸ್ಥಾನವು, ಪ್ರತಿಯೊಂದು ಮಠವೂ ಕೂಡ ಇಯರ್ಲಿ ಟಾರ್ಗೆಟ್ಸ್ ಇರ್ಬೇಕು ನಮಗೆ. ಇಷ್ಟು ಈ ವರ್ಷದಲ್ಲಿ ನಾವ್ ಇಷ್ಟು ಜನನ ವಾಪಸ್ಸು ಹಿಂದೂ ಧರ್ಮ ಕರ್ಕೊಂಡು ಬಂದಿದೀವಿ, ಈ ಹಬ್ಬಕ್ಕೆ ನಾವ್ ಇಷ್ಟು ಜನ ವಾಪಸ್ ಕರ್ಕೊಂಡ್ ಬಂದಿದೀವಿ. ಇನ್ನೂ ಒಂದ್ ಹೆಜ್ಜೆ ಹೋಗಿ ಹೇಳ್ತೀನಿ, ಟಿಪ್ಪು ಜಯಂತಿಯ ನಾವು ಆಚರಿಸಬೇಕು. ಟಿಪ್ಪು ಜಯಂತಿ ದಿವಸ ಯಾವ್ಯಾವ ಜಾಗದಲ್ಲಿ ಟಿಪ್ಪು ಸುಲ್ತಾನನ ಜಾಗದಲ್ಲಿ ಟಿಪ್ಪು ಸುಲ್ತಾನನ ಖಡ್ಗದ ಕಾರಣದಿಂದ ಯಾರ್ಯಾರು ಮುಸ್ಲಿಂ ಕನ್ವರ್ಟ್ ಆಗಿದ್ರು ಆ ಎಲ್ಲಾ ಜನರನ್ನ ಟಿಪ್ಪು ಜಯಂತಿಯಿಂದ ನಮ್ಮ ಮಠ ಮಾನ್ಯದರು ವಾಪಸ್ ಹಿಂದೂ ಧರ್ಮ ಕರ್ಕೊಂಡು ಬರಬೇಕು. This is when ಪುನರುಜ್ಜೀವನ of Hindustan will happen. Only.
ಪ್ರತಿಭೆಗೆ ವಯಸ್ಸಿಲ್ಲ, ದೃಢ ಸಂಕಲ್ಪ ಮತ್ತು ಕಠಿಣ ಪರಿಶ್ರಮದಿಂದ ಯಾರಾದರೂ ಪ್ರತಿಭೆಯನ್ನ ಬೆಳೆಸ್ಕೊಳ್ಬಹುದು. ನಮ್ಮ ಈ Byju's Young Genius season two ಕಾರ್ಯಕ್ರಮದಲ್ಲಿ ತಮ್ಮ ಪ್ರತಿಭೆಯಿಂದ ದೇಶವನ್ನೇ ವಿಸ್ಮಯಗೊಳಿಸಿರುವ ಪ್ರತಿಭೆಗಳನ್ನ ದೇಶದ ಮೂಲೆ ಮೂಲೆಯಿಂದ ನಾವು ಹುಡುಕಿ ತಂದಿದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ದೆಹಲಿಯ ಅದ್ಭುತ ಪ್ರತಿಭೆ ಗುಜ್ರಾಲ್ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದೀವಿ ನೋಡಿ. ಹದಿನೈದು ವರ್ಷದ ಬಾಲ ಪ್ರತಿಭೆ ವೃತಿ ಗುಜ್ರಾಲ್ ಪ್ರತಿಭೆಗೆ ಇಡೀ ವಿಶ್ವವೇ ತಲೆದೂಗಿದೆ. ಚಿಕ್ಕ ವಯಸ್ಸಿನಲ್ಲೇ ಗೆಜ್ಜೆಯ ಸುಮಧುರ ಧ್ವನಿಗೆ ಮನಸೋತ ವೃತಿ ಕಥಕ್ ಕಡೆಗೆ ಆಕರ್ಷಿತಳಾದ್ಲು. ಇಂದು ಅಂತಾರಾಷ್ಟ್ರೀಯ ಟ್ಯಾಲೆಂಟ್ ಸರ್ಚ್ ರವರ ಸುರ್ತಾಲ್ ಹುನಾರ್ ಕಾ ಕಮಾಲ್ ಸ್ಪರ್ಧೆಯಲ್ಲಿ ಕಥಕ್ ವಿಭಾಗದಲ್ಲಿ ವಿಜೇತಳಾಗಿದ್ದಾಳೆ. ಜೀವನದಲ್ಲಿ ಸಮತೋಲನವನ್ನ ಕಾಯ್ದುಕೊಳ್ಳೋದು ಅತ್ಯಂತ ಮುಖ್ಯ. ಅಧ್ಯಯನದ ಜೊತೆಗೆ ನಮ್ಮ ಇತರೆ ಕೌಶಲ್ಯಗಳ ಮೇಲೆಯೂ ನಾವು ಕೆಲಸ ಮಾಡ್ತಾ ಇರಬೇಕು ಅಂತಾಳೆ ವೃತಿ.
बेसिकली मैनेज करने के लिए बैलेंस रिक्वायर्ड है कि ना ही ज़्यादा एक चीज़, ना ही स्टडीज़ जानी चाहिए, ना ही डांस जाना चाहिए, दोनों को साथ साथ एंड थोड़ा थोड़ा करके चलाओ। तो I believe कि that's the best thing.
ವೃತಿ ಕೇವಲ ಶಾಸ್ತ್ರೀಯ ನೃತ್ಯದಲ್ಲಿ ಮಾತ್ರವಲ್ಲ, ಇತರೆ ಅನೇಕ ನೃತ್ಯ ಪ್ರಕಾರಗಳಲ್ಲಿ ಪರಿಣಿತೆ. ಅಭ್ಯಾಸ ಮತ್ತು ಸಂಕಲ್ಪದಿಂದ ಎಲ್ಲವನ್ನೂ ಸಾಧಿಸಬಹುದು ಅನ್ನೋದು ವೃತ್ತಿಯ ನಂಬಿಕೆ.
If you put in hard work when it comes to your passion, तो आप उसको अपना जो प्रोफेशन कन्वर्ट करो, आपको एक अल्टीमेट सेटिस्फैक्शन मिले, बट उसके लिए आपको पेशेंस सबसे ज़्यादा इंपॉर्टेंट है।
ಕಥಕ್ನಲ್ಲಿ ವೃತ್ತಿಯ ಪ್ರತಿಭೆಯ ಅದ್ಭುತ ಪಯಣವೂ ಸಾಗ್ತಾ ಇದೆ. ಅಖಿಲ ಭಾರತ ಸ್ಕಾಲರ್ಶಿಪ್ ಯೋಜನೆ ಯಂಗ್ ಆರ್ಟಿಸ್ಟ್ ಎರಡು ಸಾವಿರದ ಇಪ್ಪತ್ತರ ಅಡಿಯಲ್ಲಿ ವೃತ್ತಿಯನ್ನು ದೇಶದ ಐದು ಅಗ್ರ ಪ್ರತಿಭೆಗಳಲ್ಲಿ ಆಯ್ಕೆ ಮಾಡಲಾಗಿದೆ. ಸಂಸ್ಕೃತಿ ಸಚಿವಾಲಯವು ಸ್ವಾತಂತ್ರ್ಯೋತ್ಸವದ ಅಮೃತ್ ಉತ್ಸವಕ್ಕಾಗಿ ಸಂಯೋಜಿಸಿದ ಮೌಕಾ ಹೇ ಹಾಡಿನಲ್ಲಿ ತೊಡಗಿಸಿಕೊಂಡಿರೋ ನಲವತ್ತು ಪ್ರತಿಭಾವಂತ ಭಾರತೀಯ ಯುವ ಪ್ರತಿಭೆಗಳಲ್ಲಿ ವೃತಿ ಗುಜ್ರಾಲ್ ಕೂಡ ಸೇರಿದ್ದಾರೆ. ಕಥಕ್ ಸೇರಿದಂತೆ ಭಾರತದ ಸಾಂಸ್ಕೃತಿಕ ಪರಂಪರೆಯ ಬಗ್ಗೆ ಯುವಕರಲ್ಲಿ ಆಸಕ್ತಿ ಮೂಡುವಂತೆ ಮಾಡುವುದು ವೃತ್ತಿಯ ಕನಸು. ದೇಶದ ಎಲ್ಲಾ ಮಕ್ಕಳು ಹಾಗೂ ಯುವಕರು ಇಂತಹ ಕನಸುಗಳನ್ನು ಕಾಣುತ್ತಿದ್ರೆ ದೇಶದ ಭವಿಷ್ಯ ಉಜ್ವಲವಾಗೋದ್ರಲ್ಲಿ ಸಂಶಯವಿಲ್ಲ.
Genius, young genius.